ಎರಡನೇದಾಗಿ ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಆರನೇ ಅಧ್ಯಾಯ ಒಂಬತ್ತರಿಂದ ಹನ್ನೊಂದು ವಚನ ಓದೋಣ. ಓದಿ ಬಂದರೆ ಕೊರಿಂಥದವ್ರಿಗೆ ಬರೆದ ಮೊದಲನೇ ಪತ್ರಿಕೆ ಆರನೇ ಅಧ್ಯಾಯ ಒಂಬತ್ತರಿಂದ ಹನ್ನೊಂದು ವಚನ.
ಅನ್ಯಾಯಗಾರರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲ ಎಂಬುದು
ಅನ್ಯಾಯಗಾರರು ಅನ್ಯಾಯಗಾರರು ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲವೆಂಬುದು ನಿಮಗೆ ತಿಳಿಯದು.
ನಿಮಗೆ ತಿಳಿಯದೋ? ಮೋಸ ಹೋಗಬೇಡಿರಿ.
ಮೋಸ ಹೋಗಬೇಡ್ರಿ.
ಜಾರರು, ವಿಗ್ರಹಾರಾಧಕರು, ವ್ಯಭಿಚಾರಿಗಳು, ವಿಟರು, ಪುರುಷಗಾಮಿಗಳು, ಕಳ್ಳರು, ಲೋಭಿಗಳು, ಕುಡುಕರು, ಬೈಯುವವರು, ಸುಲುಕೊಳ್ಳುವವರು, ಇವರೊಳಗೆ ಒಬ್ಬರಾದರೂ ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲ.
ಜಾರರು, ವಿಗ್ರಹಾರಾಧಕರು, ವ್ಯಭಿಚಾರಿಗಳು, ವಿಟರು, ಪುರುಷಗಾಮಿಗಳು, ಕಳ್ಳರು, ಲೋಭಿಗಳು, ಕುಡುಕರು, ಬೈಯುವವರು, ಸುಲುಕೊಳ್ಳುವವರು, ಇವರೊಳಗೆ ಒಬ್ಬರಾದರೂ ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲ. ಓದಿ ಬ್ರದರ್.
ನಿಮ್ಮಲ್ಲಿ ಕೆಲವರು ಅಂಥವರಾಗಿದ್ದೀರಿ.
ನಿಮ್ಮಲ್ಲಿ ಕೆಲವರು ಅಂಥವರಾಗಿದ್ದೀರಿ, ಆದರೂ
ಆದರೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿಯೂ
ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿಯೂ
ನಮ್ಮ ದೇವರ ಆತ್ಮದಲ್ಲಿಯೂ
ದೇವರ ಆತ್ಮದಲ್ಲಿಯೂ ತೊಳೆದುಕೊಂಡಿರಿ, ದೇವಜನರಾದಿರಿ, ನೀತಿವಂತರೆಂಬ.
ತೊಳೆದುಕೊಂಡಿರಿ, ದೇವಜನರಾದಿರಿ, ನೀತಿವಂತರೆಂಬ ನಿರ್ಣಯವನ್ನು ಹೊಂದಿದಿರಿ.
ಸೊ ಎರಡನೇದಾಗಿ ಏನಂದ್ರೆ, ನಮ್ಮ ದೇವರ ಆತ್ಮದಲ್ಲಿ ತೊಳೆದುಕೊಂಡು ಪವಿತ್ರವಾದ. ಮೇಲೆ ಹೇಳ್ತಾನೆ, ಅನ್ಯಾಯಗಾರರು, ಕುಡುಕರು, ವ್ಯಭಿಚಾರಿಗಳು, ವಿಟರು, ಪುರುಷಗಾಮಿಗಳು, ಜಾರರು, ವಿಗ್ರಹಾರಾಧಿಕರು, ಕಳ್ಳರು, ಲೋಭಿಗಳು, ಕುಡುಕರು, ಬೈಯುವವರು, ಇವರಲ್ಲಿ ಒಬ್ಬರಾದರೂ ದೇವರ ರಾಜ್ಯಕ್ಕೆ ಬಾಧ್ಯರು ಆಗುವುದಿಲ್ಲ. ಕೊರಿಂಥದಲ್ಲಿ ಅಂಥವರು ಕೆಲವರು ಇದ್ರಂತೆ ಮೊದಲು. ಅಂದ್ರೆ ಅವರು ದೀಕ್ಷಾಸ್ನಾನ ತೆಗೆದುಕೊಂಡು ದೇವರ ರಾಜ್ಯದೊಳಗೆ ಸೇರಿಸಲ್ಪಡೋದಕ್ಕಿಂತ ಮೊದಲು ನಿಮ್ಮಲ್ಲಿ ಕೆಲವರು ಮೊದಲು ಅಂಥವರು ಆಗಿದ್ರು. ಆದರೆ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿಯೂ ನಮ್ಮ ದೇವರ ಆತ್ಮದಲ್ಲಿ ನೀವು ತೊಳೆದುಕೊಂಡಿರಿ. ಏನಂತ? ತೊಳೆದುಕೊಂಡು ದೇವಜನರಾಗಿದ್ದೀರಿ ಎಂಬುದಾಗಿ ಹೇಳ್ತಾರೆ. ತೊಳೆದುಕೊಂಡಿ ಬ್ರದರ್? ತೊಳೆದುಕೊಂಡ್ರೆ ಅಂದ್ರೆ ಅರ್ಥ ಏನು? ಹ್ಮ್ ತೊಳೆದುಕೊಂಡಿ. ತೊಳ್ಕೊಂಡ ಮೇಲೆ ನಮ್ಮ ಕಳ್ಳತನ ಹೋಯ್ತು, ಲೋಭತ್ವ ಹೋಯ್ತು, ವ್ಯಭಿಚಾರ ಹೋಯ್ತು, ಅನ್ಯಾಯ ಹೋಯ್ತು, ಎಲ್ಲ ಹೋಯ್ತು. ಈಗ ನಾವೇನಾಗಿದ್ವಿ? ದೇವರಾಜ್ಯದಲ್ಲಿ ತೊಳೆದುಕೊಂಡು, ಅಂದ್ರೆ ಸ್ನಾನ ಮಾಡಿದ ಮೇಲೆ ಹೆಂಗ ಅವನು ಪರಿಶುದ್ಧನಾಗಿರ್ತಾನೋ ಅಥವಾ ಪವಿತ್ರನಾಗಿರ್ತಾನೋ ಆ ರೀತಿಯಾದಂಥ ಜೀವಿತ ವಿಧಾನವನ್ನು ನಾವು ಜೀವಿಸಬೇಕು. ದೇವರ ರಾಜ್ಯದ ದೇವರ ರಾಜ್ಯದಲ್ಲಿ ಅಪವಿತ್ರತೆಗೆ ಏನಿಲ್ಲ, ಸ್ಥಳ ಇಲ್ಲ. ನಾವಿಲ್ಲಿಗೆ ಬಂದು ಮತ್ತೆ ಮೊದಲಿನ ಹಾಗೆ ಬಿಹೇವ್ ಮಾಡಬಾರ್ದು. ಅಂದರೆ ಕಳ್ಳರು, ಕುಡುಕರು, ವ್ಯಭಿಚಾರಿಗಳು, ಮೊದಲ ಈ ರೀತಿಯಾದಂಥ ಯಾವುದೋ ಒಂದರಲ್ಲಿ ನಾವು ಸಿಕ್ಕಾಕೊಂಡಿರ್ತೀವಿ. ವಿಗ್ರಹಾರಾಧನೆ, ಬೈಯುವವರು, ಅನ್ಯಾಯ, ಸುಲಿಗೆ, ಇದರಲ್ಲಿ ಯಾವುದೋ ಎಲ್ಲ ಮಾಡಿಲ್ಲ ಅಂದ್ರೆ ಯಾವ್ದಾದ್ರು ಒಂದಾರು ಮಾಡ್ತಿರ್ತೀವಿ. ಆದರೆ ಈಗ ನಾವೇನಂದ್ರೆ ಒಂದೇ ಏನಾಗಿದ್ವಿ?
ತೊಳೆದು ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಮ್ಮ ದೇವರ ಆತ್ಮನಲ್ಲಿ ಏನಾಗಿದೆ? ಆ ತೊಳೆದುಕೊಂಡು ಏನಾಗಿದ್ದೀವಿ? ಪವಿತ್ರವಾಗಿದೆ. ಯೇಸು ಕ್ರಿಸ್ತನ ರಕ್ತ ನಮ್ಮ ನಮ್ಮ ದೇವರ ಆತ್ಮನಲ್ಲಿ ನಾವೇನಾಗಿದೆ? ತೊಳೆಯಲ್ಪಟ್ಟು ತೊಳೆಯಲ್ಪಟ್ಟು ಅಂದ್ರೆ ಏನಾಗಿವೆ? ಪವಿತ್ರವಾಗಿದೆ. ಆದ್ರಿಂದ ನಮ್ಮ ಜೀವಿತವು ದೇವರ ರಾಜ್ಯದಲ್ಲಿ ಪವಿತ್ರವಾದಂಥ ಜೀವಿತವಾಗಿರಬೇಕು. ಬಿಟ್ಟು ಬಂದಂಥ ಬಿಟ್ಟು ಬಂದಂಥ ಆ ಹವ್ಯಾಸಗಳನ್ನು, ಬಿಟ್ಟು ಬಂದಂಥ ಹಳೆಯ ಜೀವಿತವನ್ನು ನಾವು ಏನು ಮಾಡೋದಂದ್ರೆ ಅಭ್ಯಾಸ ಮಾಡಬಾರ್ದು, ಅಭ್ಯಾಸ ಮಾಡಬಾರ್ದು. ಯಾಕಂದರೆ ಅದು ದೇವರ ರಾಜ್ಯಕ್ಕೆ ಸೂಟ ಆಗುವಂಥ ಜೀವನ ಅಲ್ಲ, ದೇವರ ರಾಜ್ಯ ಸಂಸ್ಕೃತಿ ಅಲ್ಲ. ಕಳ್ಳರು, ಕದೀಮರು, ವಿಗ್ರಹಾರಾಧಕರು, ಬೈಯುವವರಾಗಿ ಮತ್ತೆ ನಾವು ಅದನ್ನೇನು ರಿಪೀಟು ರಿಪೀಟ್. ಮೊದಲು ಕೊಳಕಿತ್ತು, ಆ ಕೊಳಕನ್ನು ಏನು ಮಾಡಿದಾನೆ ದೇವರು? ಏನಾಯ್ತು? ತೊಳೆದಿದ್ದಾನೆ. ಮತ್ತೆ ಆ ಕೊಳಕನ್ನು ನಾವೇನು ಮಾಡಿದ್ರು? ಅಂಟಿಸ್ಕೊಳ್ಳಬಾರ್ದು. ಅದು ದೇವರಾಜ್ಯದ ಸಂಸ್ಕೃತಿ ಆಗಿರ್ಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ದೇವರು ವಾಕ್ಯ ಹೇಳ್ತಾರೆ. ಎಫೆಸದವ್ರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ನೋಡಿ. ಎಫೆಸದವ್ರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಮೂರನೇ ವಚನ. ಜಾರತ್ವ, ಯಾವ ವಿಧವಾದ ಬಂಡುತನ, ದ್ರವ್ಯಾಶೆ
ಯಾವ ವಿಧವಾದ ಬಂಡುತನ, ದ್ರವ್ಯಾಶೆ ಇವುಗಳ ಸುದ್ದಿಯಾದರೂ ನಿಮ್ಮಲ್ಲಿ ಇರಬಾರದು.
ಆ ನಿಮ್ಮಲ್ಲಿ ಅಂದ್ರೆ ದೇವರ ರಾಜ್ಯದಲ್ಲಿ ಇರಬಾರ್ದು. ಏನೇನು ಇರಬಾರ್ದಂತೆ? ಜಾರತ್ವ. ಜಾರತ್ವ ಅಂದ್ರೆ ವ್ಯಭಿಚಾರಕ್ಕೆ ಸಂಬಂಧಪಟ್ಟಿದ್ದು, ಆದರಕ್ಕೆ ಸಂಬಂಧಪಟ್ಟಿದ್ದು. ಯಾವ ವಿಧವಾದ ಬಂಡುತನ, ಬಂಡುತನ ಅಂದ್ರೆ ಮೊಂಡುತನ ಅಂತಾರಲ್ಲ, ಬಂಡುತನ ಮೊಂಡುತನ, ಹಠ ಮಾಡೋದು ಅಂದ್ರೆ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡ್ಕೊಳ್ಳುವಂಥ ಸ್ವಭಾವ ಬಂಡುತನ. ದ್ರವ್ಯಾಶೆ ಅಂದ್ರೆ ಹಣದಾಸೆ, the lust of money ಅಂತ ಕರೀತಾರೆ. ಅಂದ್ರೆ ಹಣಕ್ಕಾಗಿ ಎಂಥ ನೀಚ ಕಾರ್ಯವನ್ನೇ ಆದರೂ ಅಂಥ ಸಂಸ್ಕೃತಿ ದೇವರಾಜ ಕ್ರಿಸ್ತನ ಸಭೆಯಲ್ಲಿ ಅಥವಾ ದೇವರಾಜ್ಯದಲ್ಲಿ ಇರ್ತಕ್ಕಂಥ ಜನರಿಗೆ ಇರಬಾರ್ದು. ಇವುಗಳೆಲ್ಲ ಸುದ್ದಿ ಆದ್ರೂ ನಿಮ್ಮಲ್ಲಿ, ಆ ಸುದ್ದಿ ಆದ್ರೂ ನಿಮ್ಮಲ್ಲಿ, ಆ ವಸ್ತುಗಳೆಲ್ಲ ಅದ್ರ ಸುದ್ದಿ ಕೂಡ ಅದ್ರ ಗೊಡವೆ ಕೂಡ ನಿಮ್ಮಲ್ಲಿ ಇರಬಾರ್ದು. ಹೋಗಿದ್ ಬದರ್ ಹಾ ಹ್ಮ್
ಇವುಗಳಿಗೆ ದೂರವಾಗಿರುವುದೇ ದೇವಜನರಿಗೆ ಯೋಗ್ಯವಾದದ್ದು.
ಆ ಇವುಗಳಿಗೆ ಏನಾಗಿರ್ಬೇಕಂತೆ?
ದೂರವಾಗಿರು.
ಸೊ ದೇವರ ರಾಜ್ಯದ ಪ್ರಜೆಗಳಿಗೆ ಇದಕ್ಕೆ ದೂರವಾಗಿರೋದೇ ಯೋಗ್ಯವಾದದ್ದು. ಅಂದ್ರೆ ಇವೆಲ್ಲ ದೇವರಾಜ್ಯದ ಪ್ರಜೆಯನ್ನು ಮಲಿನ ಮಾಡ್ತವೆ. ಮತ್ತೆ ಅವನನ್ನು ಅಪವಿತ್ರನಾಗಿ ತೊಳೆದುಕೊಂಡಂಥ ವ್ಯಕ್ತಿ ಮತ್ತೆ ಆ ಗಲೀಜನ್ನು ಅಂಟಿಸ್ಕೊಳ್ಳುವಂತೆ ಮಾಡ್ತೇವೆ. ಇವುಗಳಿಗೆ ದೂರವಾಗಿರೋದೇ ನಮಗೇನಂತೆ? ಕ್ಷೇಮ. ಯೋಗ್ಯ ಅಂದ್ರೆ ಅರ್ಥ ಏನು ಬದರ? ಇವತ್ತು ಅನೇಕರು ನಾವು ದೇವರಾಜ್ಯದಲ್ಲಿ ಇದೀವಿ ಎಂಬುದಾಗಿ ಮತ್ತೆ ಆ ದ್ರವ್ಯಾಶೆ, ಕುಡುಕುತನ, ಜಾರತ್ವ, ವ್ಯಭಿಚಾರ, ಮೋಸ, ಅನ್ಯಾಯ, ವಿಗ್ರಹಾರಾಧನೆ ಇವುಗಳಿಗೆ ಮತ್ತೆ ಅಡಿಕ್ಟ್ ಆಗ್ತಾರೆ. ಹಾಗಾದ್ರೆ ಅದು ದೇವರ ರಾಜ್ಯಕ್ಕೆ ಸೂಟು ಆಗಲ್ಲ. ಇವುಗಳಿಗೆ ದೂರವಾಗಿರುವುದೇ ನಿಮಗೆ ಯೋಗ್ಯ. ದೂರವಾಗಿರೋದಂದ್ರೆ ಅರ್ಥ ಏನು ಬದಾರ? ಈಗ ಒಂದು ಹೋಗ್ತಾ ಇರ್ತೀವಿ, ಬಾರ್ ಶಾಪ್ ಇರ್ತದೆ, ಬಾರ್ ಶಾಪ್ ಇರುತ್ತೆ, ಹೋಗ್ತಾ ದಾರಿ ರಸ್ತೆಯಲ್ಲಿ, ಅದಕ್ಕೆ ಹತ್ರಕ್ಕೆ ಹೋಗೋದು ಒಳ್ಳೇದ, ದೂರ ಹೋಗೋದು ಒಳ್ಳೇದ? ನನಗೆಲ್ಲ ಅನ್ಕೊಂಡ್ರೆ ನಾನು ದೂರ ಹೋಗ್ತೀನಿ, ಅದ್ರ ಸಮೀಪಕ್ಕೆ ಕೂಡ ಹೋಗಲ್ಲ. ಸಿನಿಮಾ ಟಾಕೀಸು, ಬಾರು, ಕ್ಲಬ್ ಬಂದರೆ ನಾನು ಮೋಟರ್ ಸೈಕಲ್ ಕೂಡ ಆ ಕಡೆ ಹೋಗಲ್ಲ. ನಾನೇನಾಗ್ತದೆ ಅದ್ರ ತಪ್ಪಿಸ್ಕೊಳಕ್ಕೆ ಏನು ಮಾಡ್ತೀನಿ, ಬೇರೆ ದಾರಿ. ಕಾರಣ ಏನು? ಅವುಗಳಿಗೆ ದೂರ ಇದ್ದರೆ, ಪಾಪಕ್ಕೆ ಎಷ್ಟು ದೂರ ಇದ್ದರೆ ನಮಗೆ ಅಷ್ಟು ಒಳ್ಳೆಯದು. ಯಾಕಂದರೆ ಅದು ದೇವರ ರಾಜ್ಯದ ಸಂಸ್ಕೃತಿಗೆ. ಕೆಳಗಡೆ ಓದ್ ಬದರ್.
ಹೊಲಸು ಮಾತು, ಹೊಲಸು
ಯಾವ ಮಾತು ಬದರ್? ಹೊಲಸು ಮಾತಂದ್ರೆ ಹೊಲಸು ಮಾತಂದ್ರೆ ಗೊತ್ತಾ ಸಿಸ್ಟರ್? ಹೊಲಸು ಮಾತು ಯಾವಾಗ ಮಾತಾಡ? ತುಂಬ ಸಿಟ್ಟು ಬಂದಾಗ ಏನು ಮಾಡ್ತಾರೆ ಮನೆಯಲ್ಲಿ? ಏನು ಬದರ್ ಮಾತಾಡಿದ್ರೆ ಬದರ್ ಯಾವಾಗಲೂ ಮಾತಾಡಬಾರ್ದು. ಹೊಲಸು ಮಾತು ಮಾತಾಡಬಾರ್ದು. ದೇವರ ರಾಜ್ಯದ ಪ್ರಜೆಗಳು ಹೊಲಸು ಮಾತು ಮಾತಾಡ. ಹೊಲಸು ಮಾತಂದ್ರೆ ಕೆಟ್ಟ ಮಾತು, ಕೆಟ್ಟ ಪದ ಬರಬಾರ್ದು. ಕೆಟ್ಟ ಕೆಟ್ಟಾಗಿ ಬೈತಾರೆ ನೋಡ್ರಿ ಸಿಸ್ಟರ್. ಈ ಕೆಟ್ಟದಾಗಿ ಬೈಯುವಂಥ ಹವ್ಯಾಸ ಹೆಣ್ಮಕ್ಳಿಗೆ ಇರಬಾರ್ದು, ಹೆಣ್ಮಕ್ಳಿಗೆ ಇರಬಾರ್ದು. ಅದರಲ್ಲಿ ದೇವರ ರಾಜ್ಯದಲ್ಲಿ ಇರ್ತಕ್ಕಂಥವ್ರು ಹೊಲಸು ಮಾತು ಮಾತು. ಆ ಹೊಲಸಿನಿಂದ ನಾವೇನಾಗಿದ್ದೀವಿ ಅಂತ ತಿಳ್ಕೊಂಡಿದ್ದೀವಿ. ಅಂದ್ರೆ ಇನ್ನು ಬಾಯಿ ಕೂಡ ಹೆಂಗಿರ್ಬೇಕು? ಆ ಹೊಲಸು ಮಾತು ಮಾತಾಡಬಾರ್ದು. ಏನು ಸಿಸ್ಟರ್? ಹೊಲಸು ಮಾತು, ಬ್ಯಾಡ್ ಬ್ಯಾಡ್ ವರ್ಡ್ಸ್. ಹೌದಾ ಬ್ರದರ್? ಈಗ ತಂದೆ ತಾಯಿ ಮಾತಾಡಿದ್ರೆ ಯಾರು ಮಾತಾಡ್ತಾರೆ? ತಂದೆ ತಾಯಿ ಮಾತಾಡಿದ್ರೆ ಯಾರು ಮಾತಾಡ್ತಾರೆ ಸರ್? ಗಂಡ ಹೆಂಡತಿನ ಬೈತಾನೆ, ಹೊಲಸು ಮಾತು. ಅವು ನೋಡ್ತಿರ್ತಾವೆ ಯಾರು? ಅವಾಗ ಯಾರು ಕಲಿತಾರೆ? ಕಲಿತಾವ ಬ್ರದರ್? ಬ್ರದರ್ ಕಲಿತಾರೆ? ದೇವರಾಜ ಸಂಸ್ಕೃತಿ ಅಲ್ಲ. ಒಂದು ವೇಳೆ ಹೊಲಸು ಮಾತು ಮಾತಾಡಿದ್ರೆ ಇವತ್ತೇ ಬಿಡು. ಹೊಲಸು ಮಾತು ದೇವರಾಜಕ್ಕೆ ಸೂಟು ಆಗಲ್ಲ. ಹೊಲಸು ಮಾತು, ಹುಚ್ಚು ಮಾತಂದ್ರೆ ಹೊಲಸು ಮಾತು ಬೇರೆ, ಹುಚ್ಚುಚ್ಚಾಗಿ ಮಾತಾಡ್ತಾರೆ ನೋಡ್ರಿ. ಏನ್ ಸಿಸ್ಟರ್ ಹುಚ್ಚು ಮಾತಂದ್ರೆ? ಹಾ, ಬೇಡದ ವಿಷಯಗಳು ಹುಚ್ಚುಚ್ಚಾಗಿ ಮಾತಾಡೋದು. ಏನು ಮನಸ್ಸಿಗೆ ಬಂದ್ರೆ ಅದು ಮಾತಾಡೋದು. ಅದು ಒಳ್ಳೇದ ಕೆಟ್ಟದ, ಅದು ಸರಿನಾ ತಪ್ಪು ಇರ್ತಾರೆ ಇಲ್ಲ ಇಂಥ ಕ್ಯಾಂಡಿಡೇಟ್ಗಳು ಮನೆಯಲ್ಲೇ? ಏನ್ ಸಿಸ್ಟರ್ ಇರ್ತಾರೆ ಇಲ್ವಾ ಸಿಸ್ಟರ್? ಹುಚ್ಚುಚ್ಚಾಗಿ ಮಾತಾಡೋದು. ಬದರ್ ಯಾಕೆ ನೋಡಿ ಬದರ್ ಇವ್ರು ಹುಚ್ಚುಚ್ಚಾಗಿ ಮಾತಾಡ್ತಾರೆ, ಸ್ವಲ್ಪ ಸ್ವಲ್ಪ ಬುದ್ಧಿ ಹೇಳಿ ಬದರ್ ಅಂತಾರೆ ಕೆಲವರು. ಹುಚ್ಚು ಮಾತು ಕೂಡ ಮಾತಾಡ್ಬಾರ್ದು. ನೆಕ್ಸ್ಟ್ ಬದರ್,
ಕುಚೋದ್ಯ ಮಾತು.
ಹುಚ್ಚು ಒಂದು ಮೂರು ಮಾತಿದೆ ನೋಡು, ಹೊಲಸು ಮಾತು, ಹುಚ್ಚು ಮಾತು, ಕುಚೋದ್ಯ ಮಾತಂದ್ರೆ ಕಾಮಿಡಿಗೆ ಮಾತಾಡ್ತಾರೆ ನೋಡ್ರಿ.
ಕುಚೋದ್ಯ ಮಾತು.
ಕುಚೋದ್ಯ ಮಾತಂದ್ರೆ ಏನ್ ಬದರ್? ಕ್ರೈಸ್ತರು ಕಾಮಿಡಿ ಮಾತು ಮಾತಾಡ್ಬೋದ ಬದರ್? ಕಾಮಿಡಿ ಗೊತ್ತಲ್ಲ ಸಿಸ್ಟರ್? ಕಾಮಿಡಿಗೆ ನಾವೇನು ಸುಮ್ಮನೆ ಕಾಮಿಡಿಗೆ ಅಂದೆ ನೋಡಿ ಬದರ್ ಅಂತಾರೆ ನೋಡಿ. ನಾವು ಸುಮ್ಮನೆ ತಮಾಷೆಗೆ ಅಂದ್ವಿ ಅಂತಾರೆ ನೋಡ್ರಿ. ನೋ ತಮಾಷೆ, ತಮಾಷೆ ಮಾತನು ಹೌದಲ್ಲ, ತಮಾಷೆ ಮಾತು ಮಾತಾಡ್ಬೋದ ಸಿಸ್ಟರ್? ಈಗ ಅವ್ರು ರೇಗಿಸ್ತಾರೆ, ಅವ್ರು ಅಳ್ತಿರ್ತಾರೆ, ನಾನೇನೋ ತಮಾಷೆಗೆ ಅಂದ್ರೆ ನೀ ಸೀರಿಯಸ್ ತಗೊಂಡ್ರೆ ಹೆಂಗೆ ಅಂತಾರೆ ನೋಡ್ರಿ. ಹೌದಾ ಬದರ್ ಇರ್ತಾರಲ್ಲ, ನಾನು ಸುಮ್ಮನೆ ತಮಾಷೆಗೆ. ಈಗ ಹೆಂಡತಿನ ರೇಗಿಸ್ಬೇಕು ಗಂಡ, ಏನು ಮಾಡ್ತಾರೆ? ಏನು ಮಾಡ್ತಾರೆ ಸಿಸ್ಟರ್? ಏನೋ ಒಂದು ಮಾತಾಡೋದು, ಅವ್ರು ರೇಗಿಸ್ಬಿಡೋದು, ಅವ್ರು ಕಣ್ಣೀರು ಹಾಕ್ಬೇಕಾದ್ರೆ ಏನಂತಾರೆ, ನಾನು ತುಂಬ ತಮಾಷೆಗೆ ಮಾಡಿದೆ, ನೀನು ಹಾಗೆ ಸೀರಿಯಸ್ ತಗೊಂಡ್ರೆ ಹೆಂಗೆ ಅಂದರೆ. ಇಲ್ಲಿ ಮೂರು ಮಾತು ನೋಡು, ಹೊಲಸು ಮಾತು ಬೇಡ, ಹುಚ್ಚು ಮಾತು ಬೇಡ, ಕುಚೋದ್ಯ ಮಾತು ಕೂಡ ಬೇಡ. ಒಂದು ವೇಳೆ ಈ ಮಾತುಗಳು ಏನಂತಿದ್ರೆ ನೀನು ದೇವರ ರಾಜ್ಯದ ಪ್ರಜೆ ಅಲ್ಲ. ಯಾಕಂತ ಹೇಳಿದ್ರೆ ದೇವರ ರಾಜ್ಯದ ಪ್ರಜೆಗಳು ತೊಳ್ಕೊಂಡಂಥವ್ರು. ಏನಾಗಿದೆ ಬದ? ತೊಳ್ಕೊಂಡು ಪವಿತ್ರವಾಗಿ ತಮ್ಮ ಬಾಯಿಯನ್ನು ಪವಿತ್ರವಾಗಿ, ತಮ್ಮ ದೇಹವನ್ನು ಪವಿತ್ರವಾಗಿ ದೇವರಿಗೆ ಅರ್ಪಿಸುವಂಥ ಜನರು. ಇದೇ ಬಾಯಿನಿಂದ ಹೊಲಸು ಮಾತಾಡ್ತಾರೆ, ಇದೇ ಬಾಯಿನಿಂದ ಅಲೆಲೆಯ ಸ್ತುತಿ ಆಡ್ತಾರೆ. ಏನು ಇದೇ ಬಾಯಿಂದ ಏನು ಮಾಡ್ತಾರೆ? ಹೊಲಸು ಮಾತಂದ್ರೆ ನೀವು ಈಗ ಮಂಗಳೂರಲ್ಲಿ ಏನು ಮಾತಾಡ, ನಮ್ಮ ಕಡೆ ಬಂದರೆ ನಿಮ್ಗೆ ಗೊತ್ತಾಗುತ್ತೆ. ಉತ್ತರ ಕರ್ನಾಟಕಕ್ಕೆ ಬಂದರೆ ಹೊಲಸು ಮಾತು ಹೆಂಗಿರುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನಿಮ್ಮ ಕ ಈ ಮಂಗಳೂರು ಪ್ರಾಂತದಲ್ಲಿ ಅಷ್ಟಾಗಿ ಮಾತಾಡಲ್ಲ. ನೀವು ಏನೋ ಮಾತಾಡಿ ನನಗೆ ಮಂಡೆ ಬಿಸಿ ಆಯ್ತು ಅಷ್ಟೇ ಮಾತಾಡೋದು. ಪಾಪ ನೀವು ಭಾಳ ಸಾಫ್ಟ್ ಜನ. ನಮ್ಮ ಕಡೆಗೆ ಬಂದರೆ ಅವ್ವ ಅಪ್ಪ ಆ ಬಂದು ಬಳಗ ನೆಂಟ್ರನ್ನ ಏನು ಸರ್ ನೀವು ನಿಮ್ಮ ಕಿವಿಗೆ ತೂತು ಬಿಡ್ಬೇಕು ಹಂಗೆ ಮಾತಾಡ್ತಾರೆ. ಹೌದು ಬ್ರದರ್? ಸಾ ಯಾವಾಗಲೂ ಹೊಲಸು ಮಾತು, ಹುಚ್ಚು ಮಾತು, ಕುಚೋದ್ಯ ಮಾತುಗಳು ದೇವರ ರಾಜ್ಯದಲ್ಲಿರ್ತಕ್ಕಂಥ ಪ್ರಜೆಗಳಿಗೆ ಏನಾಗಲ್ಲ, ಸೂಟು ಆಗಲ್ಲ, ಅವು ಮಾತಾಡಬಾರ್ದು. ಓಕೆ ಬ್ರದರ್, ಕುಚೋದ್ಯ ಮಾತು ಇವು ಬೇಕಾ ಬೇಡ? ದೇವ್ರು ಏನಂತಾನೆ? ಬೇಡ ಅಂತ. ನಾವೇನಂತೀವಿ? ಅವಾಗ ಅವಾಗ ಬೇಕು ಬ್ರದರ್. ಯಾವಾಗ ಬೇಕು? ಭಾನುವಾರ ಮಾತಾಡಲ್ಲ, ಅವತ್ತು ಆರಾಧನೆ ಇರುತ್ತೆ. ಯಾವಾಗ ಮಾತಾಡ್ತೀವಿ? ಯಾವಾಗ ಮಾತಾಡ್ತೀವಿ ಬ್ರದರ್? ಸಿಟ್ಟು ಬಂದಾಗ ಒಮ್ಮೆ ಮಾತಾಡ್ತೀನಿ, ಸಿಟ್ಟು ಬಂದಾಗ ಮಾತಾಡಬಾರ್ದು. ಹೌದಾ? ಭಾನುವಾರ ಹೆಂಗಿರ್ತೋ ಸೋಮವಾರನೂ ಹಂಗೆ ಇರಬೇಕು, ಮಂಗಳವಾರನೂ ಹಂಗೆ ಇರಬೇಕು, ಬುಧವಾರನೂ. ಅರ್ಥ ಆಯ್ತು ಬ್ರದರ್? ಇವು ಬೇಡ ಅಂತ ಯಾರು ಹೇಳ್ತಾ ಇದಾರೆ? ಬೇಡ, ದೇವರು ಬೇಡ ಅಂದಿದ್ದನ್ನ ನಾವೇನ್ ಅನ್ಬಾರ್ದು? ಬೇಕು ಅಂತ ಹೇಳ್ಬಾರ್ದು. ಇವು ಬೇಡ. ಓಕೆ.
ಇವುಗಳನ್ನು ಬಿಟ್ಟು ದೇವರಿಗೆ ಉಪಕಾರ ಸ್ತುತಿ ಮಾಡುವುದು.
ಹಾ ಹಾ ಇವುಗಳನ್ನು ಬಿಟ್ಟು, ಯಾವುಗಳನ್ನು ಬಿಟ್ಟು? ಅದೇ ಹುಚ್ಚು ಮಾತು, ಹೊಲಸು ಮಾತು, ಕುಚೋದ ಮಾತು, ಇವು ಬೇಡ. ಇವುಗಳನ್ನು ಬಿಟ್ಟು ದೇವ್ರಿಗೆ ಏನು ಮಾಡ್ರಿ ಅಂದ್ರೆ ದೇವ್ರನ್ನ ನಿಮ್ಮ ಬಾಯಿಂದ ಏನು ಮಾಡ್ರಿ ಅಂದ್ರೆ ಹಾಡುಗಳನ್ನ ಹಾಡ್ರಿ ಅಂತ. ಎಷ್ಟು ಜನ ಹಾಡ್ತೀರ ಬದರ್ ದೇವ್ರಿಗೆ ಹಾಡು? ಬರೀ ಸಂಡೇನಾ ಅಥವಾ ಮನೇಲಿದ್ದಾಗ ಒಬ್ಬ ಒಂಟಿಗರ ಒಬ್ಬಂಟಿಗರಾಗಿದ್ದಾಗ ಆಡ್ತೀರಾ? ಯಾವಾಗಲೂ ಆಡ್ಬೇಕು. ನನಗೆ ಯಾವಾಗಲೂ ಆಡುವಂಥ ಅಭ್ಯಾಸ. ಎಲ್ಲಿದ್ರೂ ಆಡ್ತೀನಿ ನಾನು. ಬಾತ್ರೂಮಲ್ಲಿದ್ರು ಕೂಡ ಆಡ್ತೀನಿ. ನಮ್ಮ ಮನೇಲಿ ಬಾತ್ರೂಮ್ನಾಗಿದ್ದ ಕೂಡ ಆಡ್ತೀಯ ಅಂತ ಕೇಳ್ತಾರೆ. ಬಸ್ಸಲ್ಲಿದ್ರು ಯಾವ್ದಾದ್ರು ಒಂದು ಹಾಡು ಅಂದ್ರೆ ಟ್ಯೂನ್ ಆಡ್ತಾ ಇರ್ತೀನಿ ಆಡೋದಂದ್ರೆ. ಆದ್ದರಿಂದ ಇವುಗಳನ್ನು ಬಿಟ್ಟು ಬಾಯಿಂದ ಏನು ಮಾಡ್ರಿ ದೇವ್ರಿಗೆ? ಆ ಎಷ್ಟು ನೀನು ದೇವ್ರಿಗೆ ಆಡ್ತಾ ಇರ್ತೋ ಅಷ್ಟು ನಿನ್ನಲ್ಲಿ ಭಕ್ತಿ ವೃದ್ಧಿ ಆಗುತ್ತೆ. ದೇವ್ರ ಬಗ್ಗೆ ಆಲೋಚನೆ ಮಾಡ್ತೀವಿ, ದೇವ್ರ ಬಗ್ಗೆ, ದೇವ್ರ ವಾಕ್ಯದ ಬಗ್ಗೆ ಆಲೋಚನೆ ಮಾಡ್ತೀವಿ. ಪಾಪದ ಆ ಒಂದು ಗಲೀಜಿಗೆ ಅಂಟಿಕೊಳ್ಳದಂತೆ ಆ ಪವಿತ್ರವಾದ ದೇವರನ್ನು ಕುರಿತಂತ ಉಪಕಾರ ಸ್ತುತಿ ಹಾಡು ದೇವರ ಮೇಲೆ ನಿನಗೆ ಕೃತಜ್ಞತಾ ಭಾವನೆಯನ್ನು ಹುಟ್ಟಿಸುತ್ತದೆ. ನೆಕ್ಸ್ಟ್ ಬ್ರದರ್, ಜಾರರು ಹಾ
ವಿಗ್ರಹಾರಾಧಕ ವಿಗ್ರಹ ಆರಾಧಕರಂತಿರುವ ಲೋಭಿಗಳು, ಇವರಲ್ಲಿ ಒಬ್ಬರಿಗಾದರೂ ಕ್ರಿಸ್ತನ ಮತ್ತು ದೇವರ ರಾಜ್ಯದಲ್ಲಿ ಬಾಧ್ಯತೆ ಇಲ್ಲವೇ ಇಲ್ಲವೆಂದು.
ಆರಾಧಕರಂತಿರುವ ಹಾ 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 ಅಂಥವ್ರು ದೇವರಾಜಕ್ಕೆ ಸೂಟ್ ಆಗಲ್ಲಂತೆ. ಇಲ್ಲಿರ್ತಕ್ಕಂಥ ಇದು ಈ ಜನ ಎಲ್ಲ ಯಾರಂದ್ರೆ ಅಪವಿತ್ರವಾದಂಥ ಜೀವಿತ ಅದು. ಹೌದಾ ಬ್ರದರ್? ಅಪವಿತ್ರವಾದ ಬಾಯಿ, ಅಪವಿತ್ರವಾದ ನಡತೆ, ಅಪವಿತ್ರವಾದಂಥ ಕ್ರಿಯೆಗಳು. ಇವರು ತೊಳೆದುಕೊಂಡು ಒಂದು ವೇಳೆ ಆ ರೀತಿಯಾಗಿ ದೇವರಾಜ್ಯದಲ್ಲಿದ್ದರೆ ಇನ್ನು ತೊಳ್ಕೊಂಡು ತೊಳ್ಕೊಂಡೋದ್ರೆ ನೀವು ಏನು ಉಪಯೋಗ ಇದೆ ಬ್ರದರ್? ಈಗ ತೊಳ್ಕೊಂಡಿವಿ, ಸ್ನಾನ ಮಾಡಿದ್ವಿ, ಮತ್ತೆ ಹೋಗಿ ಅಲ್ಲಿ ರಾಡಿ ಇದೆ ಅದರಲ್ಲಿ ಬಿದ್ದರೆ ಸ್ನಾನ ಮಾಡಿದ್ರೆ ಉಪಯೋಗ ಏನು? ಏನಿಲ್ಲ. ಮತ್ತೆ ಏನಾಗುತ್ತೆ ಮೈ? ಒಂದು ವೇಳೆ ದೇವರಾಜ್ಯದಲ್ಲಿದ್ದು ಮತ್ತೆ ಅಪವಿತ್ರವಾದ ಮಾತುಗಳು, ಅಪವಿತ್ರವಾದ ಜಿ ಕಾರ್ಯಗಳನ್ನು ಮಾಡ್ತಾ ಇದ್ರೆ ಅಂತ ಅಂಥವನು ಎಂಥ ವ್ಯಕ್ತಿ ಅಂದರೆ ಪೇತ್ರನ ಬರೆದಂಥ ಮೊದಲನೇ ಪತ್ರಿಕೆ, ಈ ಮಾತು ನೋಡಿ ಮುಗಿಸ್ಕೊಳ್ಳೋಣ. ಪೇತ್ರನ ಬರೆದಂಥ ಎರಡನೇ ಪತ್ರಿಕೆ ಎರಡನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ ನೋಡಿ, ಎಂಥ ಕಠಿಣವಾದ ಮಾತಿದೆ ನೋಡಿ ಅಲ್ಲಿ. ನಾಯಿ
ತಾನು ಕಕ್ಕಿದ್ದನ್ನು
ನಾಯಿ ತಾನು ಕಕ್ಕಿದ್ದನ್ನು ಆ ನೋಡ್ರಿ, ಆ ಒಂದು ವೇಳೆ ದೇವರಾಜ್ಯದಲ್ಲಿದ್ದು ದೀಕ್ಷಾಸ್ನಾನ ಹೊಂದಿ ದೇವರಾಜ್ಯದಲ್ಲಿ ದೇವ್ರನ್ನ ಆರಾಧನೆ ಮಾಡ್ತಾ ದೇವರಾಜ್ಯದ ಪ್ರಜೆ ಆಗಿದ್ದು ಒಂದ್ ವೇಳೆ ಅಪವಿತ್ರವಾಗಿ ಜೀವನ ಮಾಡ್ತಾ ಇದ್ರೆ ಅವನು ಯಾರಂತೆ?
ನೆಕ್ಕುವುದಕ್ಕೆ ತಿರುಗಿಕೊಂಡಿತು.
ಯಾರಂತ ಬ್ರದರ್?
ನಾಯಿ. ನಾವು ಯಾರನ್ನೇ ಏ ನಾಯಿ ಅಂದ್ರೆ ಏನು ಅನಿಸ್ತೀವಿ? ಸಿಟ್ಟು ಬರ್ತಲ್ಲ ಬ್ರದರ್. ನಾಯಿ ಅಂದ್ರೆ ಅವನು ಯಾರಂದ್ರೆ, ನಾಯಿ ತಾನು ಕಕ್ಕಿದ್ದನ್ನು, ನಾಯಿಗೆ ಈ ಸಕಲ ಪ್ರಾಣಿಗಳಲ್ಲಿ ಕಕ್ಕಿದ್ದನ್ನು ತಿನ್ನೋ ಅಭ್ಯಾಸ ಯಾವುದಕ್ಕಿದೆ ಹೇಳ್ರಿ?
ನೆಕ್ಕುವುದಕ್ಕೆ
ಬೇರೆ ಯಾವ ಪ್ರಾಣಿ ತಿನ್ನಲ್ಲ, ಹೌದಾ ಸಿಸ್ಟರ್? ಕಕ್ಕಿದ್ದನ್ನ ವಾಮಿಟಿಂಗ್ ಮಾಡ್ಕೋದ್ನ ಮತ್ತೆ ತಿನ್ನುವಂಥ ಅಭ್ಯಾಸ ಯಾರಿಗಿದೆ? ಒಂದು ವೇಳೆ ದೇವರ ರಾಜ್ಯದಲ್ಲಿದ್ದು ಮತ್ತೆ ನೀನು ಹುಚ್ಚು ಮಾತು, ಹೊಲಸು ಮಾತು, ಕುಚೋದ್ಯ ಮಾತು, ವಿಗ್ರಹಾರಾಧನೆ, ಬೈಯುವುದು, ಸುಲ್ಕೊಳ್ಳೋದು, ಅನ್ಯಾಯ, ವ್ಯಭಿಚಾರ, ಮೋಸ ಇವುಗಳಲ್ಲಿದ್ದರೆ ನೀನು ಕೂಡ ಯಾರಂತ ಹೇಳಿದ್ರೆ, ನಾಯಿ ಕಕ್ಕಿದ್ದನ್ನ ತಿರುಗಿ ನೆಕ್ಕುವುದಕ್ಕೆ ಬಂತು, ನೀನು ಬಿಟ್ಟು ಬಂದಿದ್ದನ್ನ ಮತ್ತೆ ಏನು ಮಾಡ್ತಿದ್ದೀ ಅಭ್ಯಾಸ? ನಿನಗೂ ಆ ನಾಯಿಗೂ ಏನೋ ಡಿಫ್ರೆನ್ಸು ಇಲ್ಲ. ನಾಯಿ ತಾನು ಕಕ್ಕಿದ್ದನ್ನು ತಿರುಗು ನೆಕ್ಕುವುದಕ್ಕೆ ಪ್ರಾರಂಭಿಸಿದ ಹಾಗೆ ಆ ನಾಯಿ ಅಂತೆ ಇವನು ಸಮಾನನು ಆಗಿರ್ತಾನೆ. ನೆಕ್ಸ್ಟ್ ಬದರ್.
ಮತ್ತು ತೊಳೆದ ಹಂದಿ
ಮತ್ತು ಹಾ ಎರಡು ಎರಡೇ ಎಕ್ಸಾಂಪಲ್. ಯಾವ ಹಂದಿ ಅಂತ ಬದರ್?
ತೊಳೆದ ತೊಳೆದ ಹಂದಿ ಕೆಸರಿನಲ್ಲಿ ಹೊರಳುವುದಕ್ಕೆ ಹೋಯಿತು ಎಂಬ ನಿಜವಾದ ಗಾದೆಗೆ ಸರಿಯಾಗಿ ನಡೆದಿದ್ದಾರೆ.
ತೊಳೆದ ಹಂದಿ. ಹಾ ಹಾ ಆರು. ಒಂದು ನಾಯಿ, ಎರಡನೇದು ಯಾವ್ದು ಬದರ್? ಇವೆರಡನ್ನೂ ಬೈಬಾರ್ದು. ನಾಯಿ, ಹಂದಿ, ಕತ್ತೆ ಅಂದ್ರೆ ಮನುಷ್ಯರಿಗೆ ಏನಾಗುತ್ತೆ? ಏ ಕತ್ತೆ ಇಲ್ಲಿ ಬಾ ಅಂದ್ರೆ ಏನಾಗುತ್ತೆ? ಸಿಟ್ಟು ಬರ್ತದೆ. ಏ ಹಂದಿ ಇಲ್ಲಿ ಬಾ ಅಂದ್ರೆ ಏನಾಗುತ್ತೆ? ನಾಯಿ ಇಲ್ಲಿ ಬಾ ಅಂದ್ರೆ ಏನಾಗ್ತದೆ? ಸಿಟ್ಟು ಬರ್ತದೆ. ಇಲ್ಲಿ ಹೇಳ್ತಾನೆ, ಹಂದಿ ತೊಳೆಯಲ್ಪಟ್ಟಂತ ಹಂದಿ ಪುನಃ ಕೆಸರಿನಲ್ಲಿ ಹೊರಳುವುದಕ್ಕೆ. ಯಾವನೋ ಒಬ್ಬನು ಎಲ್ಲರೂ ನಾಯಿ ಸಾಕ್ತಿದ್ರಂತೆ, ಎಲ್ಲರೂ ನಾಯಿ ಸಾಕ್ತಾರೆ, ಏನು ವೆರೈಟಿ, ನಾನು ಹಂದಿ ಸಾಕ್ತೀನಿ ಅಂತೇಳಿ ಒಂದು ನಾಯಿ ಹಿಡ್ಕೊಂಬಂದು ಸ್ನಾನ ಮಾಡಿಸಿ ಅದಕ್ಕೆ ಬಟ್ಟೆ ಹಾಕ್ಸಿ ಅದಕ್ಕೊಂದು ಮೂಗುತಿ, ಬಂಗಾರದ ಮೂಗುತಿ ಹಾಕ್ಸಿ ಒಂದು ಒಳ್ಳೆ ಚೈನ್ ಹಾಕಿ ಮನೆಯಲ್ಲಿ ಸಾಕ್ತಿದ್ದೆ. ಎಲ್ಲರೂ ನಾಯಿ ಸಾಕ್ತಾರೆ, ನಾನು ಡಿಫ್ರೆಂಟಾಗಿ ಏನು ಸಾಕ್ಬೇಕು? ಎಲ್ಲರೂ ನಾಯಿ ಸಾಕ್, ನಾನು ಸಹ ನನಗೇನು ಹೆಸರು ಬರೋದು ಅಂತೇಳಿ ಹಂದಿ ಸಾಕ್ತಿದ್ದಂತೆ. ಒಂದು ಬಾರಿ ಚೆನ್ನಾಗಿ ಅದಕ್ಕೆ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ಪೌಡ್ರ್ ಹೊಡೆದು ಏನು ಬಂಗಾರ ಮೂಗುತಿಟ್ಟು ಚೈನ್ ಹಾಕಿ ವಾಕಿಂಗ್ ಕರ್ಕೊಂಡು ಹೋದಂತೆ. ಅದು ದೊಡ್ಡ ಒಂದು ಹೊಂಡ ಕಾಣಿಸ್ತಂತೆ ಎಲ್ಲೋ ಅಂತಲ್ಲೇ. ಏನಾಗುತ್ತೆ ಬದರ್ ಈಗ ಅದು ಏನಾಗುತ್ತೆ? ಆ ಚೈನ್ ಬಿಡಿಸ್ಕೊಂಡು ಓಡಿ ಹೋಗಿ ಆ ಹೊಂಡದಲ್ಲಿ ಏನು ಮಾಡ್ತಂತೆ ಬದಲು? ಯಾಕೆ? ಅದ್ರ ಸ್ವಭಾವನೇ, ನೀನು ಎಷ್ಟು ಪೌಡ್ರ್ ಹೊಡೆದ್ರು, ಎಷ್ಟು ಸ್ನಾನ ಮಾಡಿಸಿದ್ರು, ಎಷ್ಟು ನೀನು ಬಂಗಾರದ ಆಭರಣಗಳ ಹಾಕಿದ್ರು ಕೂಡ ಅದ್ರ ಪುನಃ ಎಲ್ಲಿಗೆ ಹೋಗುತ್ತೆ? ಆ ಚರಂಡಿಗೆ ಹೋಗಿ ಏನಾಗುತ್ತೆ ಬಂದದ ಓರಳ. ಅಪವಿತ್ರ ದೇವರ ರಾಜ್ಯದಲ್ಲಿ ಇದ್ದುಕೊಂಡು ತೊಳೆಯಲ್ಪಟ್ಟ ನಂತರ ಒಂದು ವೇಳೆ ಅಂತ ದುರಭ್ಯಾಸ, ಕೆಟ್ಟ ನಡತೆ, ಕೆಟ್ಟ ಮಾತುಗಳು, ಹೊಲಸಾದ ಜೀವನ ಕ್ರಮ ಇದ್ರೆ ಆ ತೊಳೆಯಲ್ಪಟ್ಟಂತ ಹಂದಿಗೂ ನಿನಗೂ ಯಾವುದೇ ವ್ಯತ್ಯಾಸ ಇಲ್ಲ. ಆದ್ರಿಂದ ಕ್ರೈಸ್ತರು ದೇವರಾಜ್ಯದಲ್ಲಿ ಇರ್ತಕ್ಕಂಥವ್ರು ಅವರು ಪರಿಶುದ್ಧರು. ಪರಿಶುದ್ಧರು. ಕೊರಿಂಥವ್ರದ್ದು ಮೊದಲನೇ ಪತ್ರಿಕೆ ನೋಡಿ, ಕೊರಿಂಥವ್ರಿಗೆ ಮೊದಲನೇ ಪತ್ರಿಕೆ ಒಂದನೇ ಅಧ್ಯಾಯ ಎರಡನೇ ವಚನ. ಕೊರಿಂಥವ್ರು ಬರೆದ ಮೊದಲನೇ ಪತ್ರಿಕೆ ಒಂದನೇ ಅಧ್ಯಾಯ ಎರಡನೇ ವಚನ ಓದಿ ಬಂದೆ.
ದೇವರ ಚಿತ್ತದಿಂದ ಯೇಸುಕ್ರಿಸ್ತನ ಅಪೊಸ್ತಲನಾಗುವುದಕ್ಕೆ ಕರೆಯಲ್ಪಟ್ಟ ಪೌಲನು ಸಹೋದರನಾದ ಸೊಸ್ಥೇನನು ಕೊರಿಂಥದಲ್ಲಿನ ದೇವರ ಸಭೆಗೆ, ಅಂದರೆ ಕ್ರಿಸ್ತ ಯೇಸುವಿನಲ್ಲಿ ಪ್ರತಿಷ್ಠಿತರು ದೇವಜನರಾಗುವುದಕ್ಕೆ
ಹಾ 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 ಹಾ, ಸ್ವಸ್ಥೇನು ಕೊರಿಂಥದಲ್ಲಿನ ದೇವರ ಸಭೆಗೆ, ಅಂದರೆ ಕ್ರಿಸ್ತ ಯೇಸುವಿನಲ್ಲಿ ಪ್ರತಿಷ್ಠಿತರು ದೇವಜನರಾಗುವುದಕ್ಕೆ, ರೈಟ್.
ಕರೆಯಲ್ಪಟ್ಟವರು.
ಪ್ರತಿಷ್ಠಿತರಂದ್ರೆ ಪರಿಶುದ್ಧರು ಅಂತ. ಸಭೆ ಅಂದ್ರೆ ಯಾರಂತ ಹೇಳಿದ್ರೆ ಪ್ರತಿಷ್ಠಿತರು, ದೇವರ ಜನರಾಗುವುದಕ್ಕೆ ಕರೆಯಲ್ಪಟ್ಟವರು ಆಗಿದ್ದಾರೆ. ಆದ್ರಿಂದ ದೇವರಾಜ್ಯದ ಪ್ರಜೆಗಳು ಪವಿತ್ರರ ಅಪವಿತ್ರರ? ಬ್ರದರ್, ಪವಿತ್ರರ ಅಪವಿತ್ರರ? ಹಾ, ಪವಿತ್ರ, ಪರಿಶುದ್ಧರವರು. ಆ ಪರಿಶುದ್ಧವಾದ ಜೀವಿತದಿಂದ ದೇವರಾಜ್ಯದಲ್ಲಿ ಸಭೆಯಲ್ಲೇ ನಡ್ಕೊಳ್ಬೇಕಾಗ್ಲಿ. ಎಂದಿಗೂ ಅವ್ರು ಪುನಃ ಅಪವಿತ್ರತೆಗೆ ಹೋಗ ಒಂದು ವೇಳೆ ಹೋದಂತೆ ಆದ್ರೆ ಆ ತೊಳೆಯಲ್ಪಟ್ಟಂತ ಹಂದಿಗೂ ಆ ನಾ ಆ ನಕ್ಕಿದ್ದ ಒಂದು ಕಕ್ಕಿದ್ದನ್ನು ನೆಕ್ಕುವಂಥ ನಾಯಿಗೂ ಯಾವುದೇ ವ್ಯತ್ಯಾಸ ಇಲ್ಲ. ಅಂಥವನು ಮತ್ತಷ್ಟು ಭ್ರಷ್ಟನಾಗಿ ದೇವರ ದೇವರ ತೀಕ್ಷ್ಣವಾದ ಉಗ್ರತೆಗೆ ಏನಾಗ್ತಾನೆ? ಪಾತ್ರನು ಆಗ್ತಾನೆ. ಆದ್ದರಿಂದ ದೇವರ ರಾಜ್ಯ ಅನ್ನೋದು ನಮ್ಗೆ ಗೊತ್ತಿದೆ, ದೇವರ ರಾಜ್ಯದಲ್ಲಿ ಪ್ರಜೆಗಳಾಗಿದ್ವಿ. ಆದ್ದರಿಂದ ಈ ದೇವರಾಜ್ಯದ ಪ್ರಜೆಗಳಲ್ಲಿ ಇರ್ತಕ್ಕಂಥ ಜೀವಿತ ವಿಧಾನ ಏನಂತೆ, ಚಿಕ್ಕ ಮಕ್ಕಳ ಹಾಗೆ ತಗ್ಗಿಸಿಕೊಳ್ಳುವಂಥ ಜೀವಿತ ವಿಧಾನ ಆಗಿರ್ಬೇಕು ಒಂದು. ಎರಡನೇದೇನೆಂದ್ರೆ ನಮ್ಮ ದೇವರ ಆತ್ಮನಲ್ಲಿ ತೊಳೆದುಕೊಂಡಂಥ ಪವಿತ್ರವಾದ ಜೀವನ ಆಗಿರ್ಬೇಕು. ಅಪವಿತ್ರತೆಗೆ ನಮ್ಮ ಹತ್ರ ಏನಿರಬಾರ್ದು, ಜಾಗ ಇರಬಾರ್ದು. ಅಪವಿತ್ರತೆ ಒಂದು ವೇಳೆ ಇದ್ದಂತಾದ್ರೆ ಅದು ದೇವರ ರಾಜ್ಯದ ಸಂಸ್ಕೃತಿ ಅಲ್ಲ, ಅದು ದೇವರ ರಾಜ್ಯದ ವಿಧಿವಿಧಾನ ಅಲ್ಲ. ದೇವರ ರಾಜ್ಯದಲ್ಲಿ ನೀನಿದ್ರೂ ಕೂಡ ಇಲ್ಲದ ಹಾಗೆ ಅದೇ. ಲೋಕದಲ್ಲಿರ್ತಕ್ಕಂಥ ವ್ಯಕ್ತಿ, ಸಭೆಯಲ್ಲಿರ್ತಕ್ಕಂಥ ವ್ಯಕ್ತಿ ಒಂದೇ ರೀತಿ ಇದ್ರೆ ಇನ್ನು ಸಭೆಯಲ್ಲಿರೋದೇನು, ದೇವರ ರಾಜ್ಯದಲ್ಲಿರೋದೇನು, ಲೋಕದಲ್ಲಿ ಇರೋದೇನು? ಹೌದಾ ಬ್ರದರ್? ಆದ್ದರಿಂದ ಸೊ ನಾವು ಪವಿತ್ರತೆ ಆಗಿ ಜೀವಿಸಬೇಕು, ಪವಿತ್ರತೆಯನ್ನು ಕಾಪಾಡ್ಕೊಳ್ಬೇಕು. ಈ ಪವಿತ್ರತೆಯನ್ನು ನಾವು ನಮ್ಮ ಲೈಫ್ ಲಾಂಗ್ ಏನು ಮಾಡ್ಬೇಕಂದ್ರೆ ಮೇಂಟೈನ್ ಮಾಡಬೇಕು. ಆ ಪವಿತ್ರತೆ, ಪರಿಶುದ್ಧತೆ ಅನ್ನೋದೇ ದೇವರ ರಾಜ್ಯದಲ್ಲಿರ್ತಕ್ಕಂಥ ದೇವರ ರಾಜ್ಯದ ಸಂಸ್ಕೃತಿ ಆಗುತ್ತೆ. ಸೊ ಎರಡು ವಿಷಯಗಳನ್ನು ನಾವು ಆಲೋಚನೆ ಮಾಡಿದ್ವಿ. ಇನ್ನೊಂದೆರಡು ವಿಷಯಗಳಿವೆ, ನಾವು ಮಧ್ಯಾಹ್ನ ಕಾಲದಲ್ಲಿ ಅವುಗಳನ್ನು ಆಲೋಚನೆ ಮಾಡೋಣ. ಆಸಕ್ತಿಯಿಂದ ದೇವರ ವಾಕ್ಯ ಕೇಳಿದ ನಿಮ್ಮೆಲ್ಲರಿಗೂ ನಾನು ವಂದನೆಗಳು.